ಹಾಯ್, ನಮಸ್ಕಾರ. ಈಗ ನಾನು ಅದ್ವಿತ್ಗೆ colours of Shape ಕೇಳ್ತಾ ಇದ್ದೀನಿ ಇಂಗ್ಲೀಷಲ್ಲಿ. ಅವನು ಕಲರ್ ಯಾವುದು ಏನು ಅಂತ ಹೇಳ್ತಾನೆ. ಬರ್ರಿ ನೋಡೋನು ಏನಂತ. ಹಾಯ್ ಅದ್ವಿತ್, ದಿಯಾ, ಅದ್ವಿತ್, ಹಾಯ್ ಇಬ್ರಿಗೂ. ಹಾಂ, ನಾನೀಗ ಕಲರ್ ಆಫ್ ಶೇಪ್ಸ್ ಕೇಳ್ತೇನೆ, ಅದಕ್ಕೆ ನೀವು ಆನ್ಸರ್ ಮಾಡಬೇಕು. ಓಕೆ? ಹಾಂ, what is the colour of a crow? Very good. ಏನವ? ಬ್ಲ್ಯಾಕ್. ಹೇಳು, ಬ್ಲ್ಯಾಕ್ ಅನ್ನು, ಬ್ಲ್ಯಾಕ್ ಅನ್ನು ಹೇಳು. ಎಸ್, ಅವಳಿಗೆ ಅಷ್ಟು ಗೊತ್ತಿಲ್ಲ, ಅದ್ವಿತ್ ಹೇಳ್ತಾನೆ, ಯಾಕಂದರೆ ಅವಳು ಕಲ್ತಿಲ್ಲ ಅನಿಸುತ್ತೆ. ಇದು ಅದ್ವಿತ್ ಕ್ವಶನ್ಸ್ ಇವೆಲ್ಲ, ಅವ್ನು ಕಲ್ಕೊಂಬಂದಿದ್ದೆ, ಅವನಿಗೆ ಕೇಳ್ತಾ ಇದ್ದೀನಿ. Next, what is the colour of a carrot?
Orange.
Very good. What is the colour of a sun?
Yellow.
Yes, good. ಆಮೇಲೆ what is the colour of an apple?
Red.
Very good. ದಿಯಾನೇ ಹೇಳಿದ್ಲು. Good boy. What is the colour of brinjal?
Purple.
Purple. ಏನು ಹೇಳ? Purple. What is the colour of a sky?
Blue.
Yes, blue. Okay, sky blue ಅಂತ ಹೇಳ್ತಾರೋ, ಸ್ಕೈ ಬ್ಲೂ ಅನ್ಬೇಕಾ? Sky is blue. Okay, next, what is the colour of an egg? Egg ಯಾವ ಕಲರ್ ಇರ್ತೈತಿ?
White.
Yes, white. What is the colour of lotus? Kamal. ಹಾಂ, good. What is the colour of a leaf?
Orange.
ಆ ಲೀಫ್, ಎಲಿ. Yes, good. What is the colour of chocolate? ಯಾವ ಕಲರ್ ಇರ್ತೈತಿ? ಬ್ರೌನ್. ಹಾಂ, ಯಾವ ಕಲರ್ ಇರ್ತೈತಿಯಾ? ಬ್ರೌನ್ ಕಲರ್ ಇರ್ತೈತಿಲ್ಲ ಚಾಕ್ಲೇಟ? ಹಾಂ, ತಿಂದಿ? ತಿಂದಿಲ್ಲ ಚಾಕ್ಲೇಟ್? ತಿಂದಿಲ್ಲ? ಡೈರಿ ಮಿಲ್ಕ್ ತಿಂದಿಲ್ಲ? ಹಾಂ, ನೋಡ್ರಲ್ಲ ಆಕಿ ಡೈರಿ ಮಿಲ್ಕ್ ತಿಂದಿಲ್ಲ ಅಂತ. ಮತ್ತು ಡೈರಿ ಮಿಲ್ಕ್ ಮೊನ್ನೆ ತೋರಿಸ್ಕೊಂಡು ತಿನ್ನು. ತಿಂದಿಲ್ಲಲ್ಲ ಮತ್ತು ತಿಂದಿರ್ತೀನಿ. ತಿಂದಿಲ್ಲ ನೀ? ನಿಜ ತಿಂದಿಲ್ಲ? ಏ, ತಿಂದಿಲ್ಲ ಏನು ಕೇಳಕ್ಕೆ? ಇದು ನೀನು ಚಾಕ್ಲೇಟ್ ತಿಂದಿಲ್ಲ? ಅದ್ವಿತ್ ನೋಡಿ, ಚಾಕ್ಲೇಟ್ ತಿಂದು ತಿಂದು ಹಲ್ಲು ಎಷ್ಟು ಹುಳುಕ. ಹಲ್ಲು ತೋರ್ಸು ಅದ್ವಿತ. ನೋಡಲ್ಲ ಹಲ್ಲು ಹೆಂಗಾಗ್ಯಾವ ತೋರ್ಸಲಿ. ಆ ಈ ಈ ಏನು ಈ ನೋಡಿ, ಚಾಕ್ಲೇಟ್ ತಿಂದು ಹಲ್ಲು ಎಷ್ಟು ಉಳ್ಕೊಂಡು. ಚಾಕ್ಲೇಟ್ ತಿನ್ನಬಾರ್ದು. ಅದೇ ನೋಡು, ದಿಯಾ ನೋಡು, ಹಲ್ಲು ತೋರ್ಸು. ದೇನ ಎಷ್ಟು ಚಂದ ಅದ ನೋಡು. ಅದ್ಯಾ ನೋಡಿ ಎಷ್ಟು ಚಂದ ಅದ ಹಲ್ಲು. ಆ್ಯಪಲ್ ತಿನ್ನಬೇಕು, ಎಗ್ ತಿನ್ನಬೇಕು, ಕ್ಯಾರೆಟ್ ತಿನ್ನಬೇಕು, ಬ್ರಿಂಜಾಲ್ ತಿನ್ನಬೇಕು, ಚಾಕ್ಲೇಟ್ ತಿನ್ನಬಾರ್ದು. ಚಾಕ್ಲೇಟ್ ತಿಂದರೆ ಏನಾಗುತ್ತೆ ಹೇಳು? ಹಲ್ಲು ಹುಳುತೋಗ್ತೆ ಹೋಗುತ್ತೆ. ಹಲ್ಲು ಹುಳುತೋದ್ರ ಹಲ್ಲು ಹೋಗ್ತಾವ, ಮುರಿತಾವ. ಅಂದ್ರೆ ಚಾಕ್ಲೇಟ್ ತಿನ್ನೋದು ಬಿಡೋಂಗಿಲ್ಲ. ತಿಂತಿ, ತಿನ್ನಬಾರ್ದ.
ಈಗ how many days are there in a week? ಹೇಳು, ಆನ್ಸರ್ ಹೇಳು. ಏನನ್ಬೇಕು? There are ಹೇಳ್ರಿ. There are 7 days. ಜೋರ್ ಹೇಳ್ರಿ. There are 7 days in a week. ಹೌದಲ್ಲ? ವಾರಕ್ಕೆ 7 ದಿನ ಅಲ್ಲ? ಹೌದಲ್ಲ? ಯಾವ್ಯಾವ ವಾರ ಹೇಳ? ಸಂಡೇ. ಹಾಂ, ಜೋರ್ ಹೇಳ್ಬೇಕು ದಿಯಾ, ಜೋರ್ ಹೇಳು. ಹಾಂ.
Thursday, Friday and Saturday.
Yes, very good. ನಿಮ್ಮ ಮಂತ್ಸ್ ನಿಮ್ಗೆ ಗೊತ್ತಾ? ಜನವರಿ, ಫೆಬ್ರವರಿ ಗೊತ್ತಾ? ಅದನ್ನು ಜೋರು ಹೇಳ್ರಿ ಇಬ್ರು.
January, February, March, April, June, May,
May, June,
July, August, September, October, November, December.
Yes, good. Next ಮತ್ತೆ?
Chaitra,
ಜೋರು ಹೇಳ್ಬೇಕು.
Chaitra, Vaishakha, Jyeshtha, Ashadha, Shravana, Bhadrapada, Ashwina, Kartika, Margashirsha, Pushya, Magha, Phalguna.
Yes, good. ಇದು ಯಾವ ತಿಂಗಳು? ಯಾವ ಮಂತ್ ಇದು? ಸೆಪ್ಟೆಂಬರ್. ಯಾವ್ದು ಹೇಳು? ಸೆಪ್ಟೆಂಬರ್. ಆಯ್ತಾ? ಯಾವ ವಾರ ಇವತ್ತು? ಏ, ಇವತ್ತು ಯಾವ ವಾರ? ವಾರ ಯಾವ್ದು ಇವತ್ತು? ಫ್ರೈಡೇ ಅಲ್ಲ ಇವತ್ತು? ಯಾವ ವಾರ ಹೇಳು? ಫ್ರೈಡೇ. ಯಾವ ವಾರ ಹೇಳು? S, Friday. Okay, ಇವಾಗ ಏನು ಮಾಡಬೇಕು? ಪಾಠ ಯಾವುದು? The Wonder Bowl. Wonder Bowl ಅಂದ್ರೆ ಏನು?
ಅಂದ್ರಪ್ಪ ಅದು ಸ್ಟೋರಿ ಆಗಿದ್ದ ಇದನ್ನಪ್ಪ ಬೌಲ್.
ವಂಡರ್ ಅಂದ್ರೆ ಅದ್ಭುತ, ಅದ್ಭುತವಾದ ಒಂದು ಬಟ್ಲ. ಬೌಲ್ ಅಂದ್ರೆ ಗೊತ್ತಿರುತ್ತೆ, ಪಾತ್ರೆ. ಬೌಲ್ ಮೀನ್ಸ್ ಅಡುಗೆ ಮನೇಲಿ ಬೌಲ್ ಇತ್ತಲ್ಲ, ಆ ಥರ ಅಂತ ತಿಳ್ಕೊ. ಬೌಲ್ ಬಟ್ಲ. ಓಕೆ, the wonder bowl, ಅದ್ಭುತವಾದ ಒಂದು ಬಟ್ಲದು ಏನು ನೋಡೋಣ. Before the read, look at the picture and listen to the story. Yudhishthira, ಇದು ನಿಂಗೆ ಮಹಾಭಾರತ ಗೊತ್ತೈತಿ? ಮಹಾಭಾರತದೊಳಗೆ ಯುಧಿಷ್ಠಿರ ಇರ್ತಾನೆ ಗೊತ್ತೈತಿ? ಅಂದ ಪಾಂಡವರು ಇರ್ತಾರಲ್ಲ, ಯಾರು ಎಷ್ಟು ಜನ ಇರ್ತಾರೆ ಹೇಳು?
ಐದು ಮಂದಿ.
ಐದು ಮಂದಿ. ಯುಧಿಷ್ಠಿರ, ಭೀಮ, ನಕುಲ, ಸಹದೇವ, ಅರ್ಜುನ, ಐದು ಮಂದಿ ಇರ್ತಾರೆ. ಓದು, ರೀಡ್ ಮಾಡು, ನಾ ಹೇಳ್ಕೊಡ್ತೀನಿ.
Pleased with Yudhishthira's
prayers, prayers, prayer ಮಾಡ್ಕೊಳ್ಳೋದು, ಪ್ರಾರ್ಥನೆ ಮಾಡ್ಕೊಳ್ಳೋದು.
Prayers, Lord Surya, Lord Surya give him gave
Lord gave
Akshaya Patra.
ಹಾ.
It Give
ನೋಡಿ ಇಲ್ಲಿ. Pleased with Yudhishthira prayers, Lord Surya gave him the Akshaya Patra. Yudhishthira ಇರ್ತಾನಲ್ಲ, ಯುಧಿಷ್ಠಿರ ಇರ್ತಾನಲ್ಲ, ಅವನು ಸೂರ್ಯನ ಪ್ರೇ ಮಾಡ್ಕೊಂತಾನ. ಲಾರ್ಡ್ ಆಫ್ ಸೂರ್ಯ, ಸೂರ್ಯ ಗೊತ್ತೈತಿ? ಎಲ್ಲಿರ್ತಾನಲ್ಲ?
ಮ್ಯಾಲ್.
ಹಾ, ಸೂರ್ಯ ಅವನ್ನ ಪ್ರೇ ಮಾಡ್ಕೊಂತಾನ. ಏನಪ್ಪ ಅಂತಂದ್ರ ಅವನಿಗ ಅಕ್ಷಯ ಪಾತ್ರ, ಅಕ್ಷಯ ಪಾತ್ರೆ, ಅಕ್ಷಯ ಪಾತ್ರ ಬೇಕಾಗಿರ್ತೈತಿ. ಅದಾದ್ಮೇಲೆ he would give unlimited food till Draupadi finished her meal. ಇನ್ನು ಅಕ್ಷಯ ಪಾತ್ರ ಕೊಡ್ತಾರ ದೇವರ ಇದು ಯಾರು? ಲಾರ್ಡ್ ಸೂರ್ಯ. ಏನಂತ? ಅನ್ಲಿಮಿಟೆಡ್ ಫುಡ್, ಸಾಕಾಗುವಷ್ಟು ಫುಡ್ ನೀಡ್ತೈತೆ ಅದು, ಸಾಕಾಗುವಷ್ಟು. Okay.
The Pandavas used his during
This during exile. ಅದನ್ನ ಯಾವಾಗ ಯೂಸ್ ಮಾಡ್ತಾರ ಅಂತಂದ್ರ, ಯಾವಾಗ ಯೂಸ್ ಆಗಿರ್ತೈತೆ ಅಂದ್ರ, ಪಾಂಡವರ ಅಜ್ಞಾತವಾಸಕ್ಕೆ ಹೋಗಿರ್ತಾರಲ್ಲ, ಅವಾಗ ಅದು ಏನಾಗಿ ಅವಾಗ ಯೂಸ್ ಮಾಡ್ತಿರ್ತಾರ. It so happened that Durvasa and his disciples arrived at Yudhishthira's dwelling. ಏನಾತಪ್ಪ ಅಂದ್ರೆ, ದುರ್ವಾಸ್ ಅಂದ್ರ ಅವ ಸೇಜು, ಋಷಿಮುನಿ ಅವನು, ಮತ್ತು ಡಿಸಿಪಲ್ಸ್ ಅಂದ್ರೆ ಅವರ ಶಿಷ್ಯಂದ್ರು. ಏನು ಮಾಡ್ತಾರ ಇವರು, ಯಾರು ಯುಧಿಷ್ಠಿರ ಇರ್ತಾರಲ್ಲ, ಯಾರು ಪಾಂಡವರು, ಅವ್ರು ವಾಸಿಸುವಂಥ ಸ್ಥಳಕ್ಕೆ ಹೋಗ್ತಾರೆ. ಯಾರು? ದುರ್ವಾಸ್ ಮತ್ತು ಅವರ ಶಿಷ್ಯಂದ್ರು ಹೋಗ್ತಾರೆ. ಆಮೇಲೆ Durvasa asked Yudhishthira to arrange food for him and his disciples. ಅದಕ್ಕೆ ದುರ್ವಾಸ ಹೇಳ್ತಾನ, ನನಗೂ ಮತ್ತು ನಮ್ಮ ಶಿಷ್ಯಂದ್ರಿಗೆ ಫುಡ್ ಅರೇಂಜ್ ಮಾಡ್ರಿ ಅಂತ ಹೇಳ್ತಾನ. ಯಾರು? ದುರ್ವಾಸ್. ಯಾರಿಗೆ ಹೇಳ್ತಾನೆ? ಯುಧಿಷ್ಠಿರಿಗೆ. There was no food left to serve them. ಏನೇ ಇರ್ತೈತಿ? ಸರ್ವ್ ಮಾಡಾಕ ಫುಡ್ಡು ಇರೋಂಗಿಲ್ಲ, ಫುಡ್ ಇರೋಂಗಿಲ್ಲ. Since Draupadi had already finished hers. Draupadi ಏನು ಮಾಡ್ತಾರ? ಆಲ್ರೆಡಿ ಆಕಿ ಎಲ್ಲ ಖಾಲಿ ಮಾಡಿರ್ತಾಳ. The Pandavas became anxious. ಅವ್ರಿಗೆ ಏನು ಮಾಡ್ಬೇಕು ಏನು ಅಂತಂದು ತೋರಿಸ್ತಾ ಇರಲ್ಲ. ಹೆಂಗ ಏನು ಬರ್ತಾರೋ ಅಂತ ಆತಂಕ ಆಗಿರ್ತೈತೆ, ಆತಂಕಿತವಾಗಿರ್ತಾರ ಅವ್ರು. The sage and his disciples who were bathing in the river would return. ಮತ್ತು ಸೇಜು ದುರ್ವಾಸ ಮತ್ತು ಅವರ ಶಿಷ್ಯಂದ್ರೆಲ್ಲ ಬಾತಿಂಗ್, ಜಳಕ ಮಾಡಾಕ ಹೋಗಿರ್ತಾರ. ಎಲ್ಲಿ? ನದಿ ಕಡೆ ಹೋಗಿರ್ತಾರ. ಫಾರ್ ಏನ, Draupadi prayed to Lord Krishna for help. Draupadi ಏನು ಮಾಡ್ತಾಳ? ಕೃಷ್ಣನ ಪ್ರೇ ಮಾಡ್ಕೊಂತಾಳ. ಕೃಷ್ಣನ ಏನಂತ? ಹೆಲ್ಪ್ ಏನು ಪ್ರೇ ಮಾಡ್ಕೊಂತಾಳ. Krishna appeared and asked Draupadi to bring the Akshaya Patra. Krishna ಏನು ಮಾಡ್ತಾನ? ಪ್ರತ್ಯಕ್ಷವಾಗಿ ಕೇಳ್ತಾನೆ ದ್ರೌಪದಿ ಟು ಬ್ರಿಂಗ್ ಅಕ್ಷಯ ಪಾತ್ರ. ಅಕ್ಷಯ ಪಾತ್ರ ಕೇಳ್ತಾಳ. ಅಕ್ಷಯ ಪಾತ್ರ. On looking closely at the bowl, Krishna found a single grain of rice and he ate it. ಆ ಕೃಷ್ಣ ಬಂದಿರ್ತಾನಲ್ಲ, ಆ ಬೌಲ್ ನೋಡ್ತಾನ, ಆ ಬೌಲ್ನಾಗ ಒಂದಗಳ ಅನ್ನ ಇರ್ತೈತಿ. ಆ ಅನ್ನದಗಳ ತೊಗೊಂಡು ತಿಂದ್ಬಿಡ್ತಾನೆ ಕೃಷ್ಣ. ಒಂದಗಳ ಇರ್ತೈತಿ, ತಿಂತಾನೆ. He was satisfied with the meal. ಅವನಿಗೆ ತೃಪ್ತಿ ಅನಿಸ್ತೈತಿ. ಅವ್ನ ದೇವರು ಪರಮಾತ್ಮ ಅಷ್ಟು ಇದು ಏನದು ಕೃಷ್ಣ ಅಂದರೆ ಪರಮಾತ್ಮ. He satisfied in the turn made Durvasa and all his disciples feel so fully fed that they never came to Yudhishthira's house. Krishna ಒಂದಗಳು ತಂದಿರ್ತಾನಲ್ಲ, ಈ ದುರ್ವಾಸಲ್ಲೆಲ್ಲ ಜಳಕಕ್ಕೆ ಹೋಗಿರ್ತಾರಲ್ಲ, ಈಗ ಜಳಕ ಮುಗಿಸಿ ಯುಧಿಷ್ಠಿರ ಮನೆಗೆ ಊಟಕ್ಕೆ ಬರೋರು ಇದ್ರು ಅವ್ರು. ಅವಾಗ ಕೃಷ್ಣ ಒಂದೊಂದು ಅಗಳು ತಿಂತಾನೆ, ಅವ್ನ ಹೊಟ್ಟೆ ತುಂಬ ತೃಪ್ತಿ ಆಗ್ತೈತೆ ಅವನಿಗೆ. ಅದೇ ಥರ ಅವ್ರಿಗೂ ತೃಪ್ತಿ ಅನಿಸ್ಬಿಡ್ತೈತಿ, ಹೊಟ್ಟೆ ತುಂಬಿದಂಗೆ ಅನಿಸ್ತೈತಿ. ಅದಕ್ಕೆ ಅವರು ಯುಧಿಷ್ಠಿರನ ಮನೆಗೆ ಬರೋಂಗಿಲ್ಲ, ಅವರು ವಾಪಸ್ ಹೋಗ್ಬಿಡ್ತಾರೆ. ತಿಳಿತು ಪಾಠ? ಇದನ್ನು ಮತ್ತು ನಾನು ನೆಕ್ಸ್ಟ್ ಕೇಳ್ತೇನೆ, ಅವಾಗ ಓದೋಕೆ ಬರಬೇಕು. ನೆಕ್ಸ್ಟ್ ಕ್ವಶನ್ ಆನ್ಸರ್ ಬರೆಸ್ತೇನಂತ ಕಲಿಬೇಕು. ಓಕೆ, ತಿಳಿತು? ಅರ್ಥ ಆಯ್ತಾ? ಹಾಂ, yes, okay, bye. Okay, bye ಎಲ್ಲರಿಗೂ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ಬಾಯ್.